ರಾತ್ರಿ ತಪ್ಪಿಸ್ಕೊಂಬಂದ್ಬಿಟ್ಟಿದ್ರು. ಟಚ್ ಮಾಡ್ಬಿಟ್ಟು. ಟ್ರಿಪ್ ಬಂದಾಗ 50 ರೂಪಾಯಿ ಇದ್ದಿದ್ದು, ಇವಾಗ ಟ್ರಿಪ್ಪಲ್ಲಿ 100 ರೂಪಾಯಿ ಮಾಡೋರೆ ಪುಲ್ವಾಮಾ ಎಂಟ್ರಿಲಿ. ಇವಾಗ ಟೈಮ್ ಒಂದು 5 ಗಂಟೆ. ಊಟ ಮಾಡಿ 2 ಅವರ್ ಮಲಗಿದ್ದು. ಈಗ ಹೊರಡ್ಬೇಕಾದ್ರೆ ಜಮ್ಮು ಗಾಡಿಯವನು ಫುಲ್ಲು ವ್ಯಾಕಮ್ ಕಮ್ಮಿ ಆಗುತ್ತೆ ಅಂತೇಳಿ ಗಾಡಿ ಹಿಂದಕ್ಕೆ ಬಂದ್ಬಿಡ್ತು. ಲೈಟಾಗಿ ನಮ್ಮ ಗಾಡಿ ಸ್ವಲ್ಪ ಸ್ಕ್ರ್ಯಾಚ್ ಆಯಿತು ಫ್ರಂಟಲ್ಲಿ. ಏನೂ ಮಾಡೋಕ್ಕಾಗಲ್ಲ, ಏನೂ ಮಾತಾಡಲಿಲ್ಲ. ಸರಿ ಅಣ್ಣ ಅಂತೇಳಿ ಅವ್ರು ಮುಂದೆ ಹೋಗ್ತಾರೋ ಹಿಂದೆ ಹೋಗ್ತಾ ಇದ್ದೀವಿ. ಯಾಕೋ ನಮ್ಮ ಟೈಮೇ ಸರಿ ಇಲ್ಲ ಗುರು. ಹುಡುಗರು ಹಿಮ ಇವಾಗ ಇವಾಗ ಸ್ವಲ್ಪ ಸ್ವಲ್ಪ ಕರಗ್ತಾ ಐತೆ. ಗುರು, ಇವಾಗ ಫಸ್ಟ್ನೇ ಟೋಲ್ ಎಂಟ್ರಿ ಆಗಿದ್ದೀನಿ. ಇಲ್ಲಿ ಹೆಂಗಪ್ಪ ಅಂತಂದರೆ ಅಲ್ಲಿ ಪೊಲೀಸನ್ನು ಇಬ್ಬರು ಹಿಡಿದ್ಬಿಟ್ಟು ಅದೇನೋ ದ್ರಾಕ್ಷಿ ತಗೊಂಚ ಅಂತಂದ್ರು, ಬೇಡ ಅಂತಂದೆ. ಅವನು ಬಂದ್ಬಿಟ್ಟು ಇಲ್ಲೇ ದುಡ್ಡು ಕೊಡು, ಇಲ್ಲೇ ದುಡ್ಡು ಕೊಡು ಅಂತಾನೆ. ತಿರ್ಗಾ ಆಮೇಲೆ 100 ರೂಪಾಯಿ ಕೊಟ್ಟೆ. ನೋಡಿ, ಇದು ಮಾಮೂಲಿ ಟೋಲು, ಟೋಲ್ ಅಂತೀನಲ್ಲ, ಇದು ಅಂಡರ್ಗ್ರೌಂಡ್ ಪಾಸಿಂಗ್. ಟೋಟಲ್ 9 ಕಿಲೋಮೀಟರ್ ಐತೆ ಇದು. ಇದಾದ್ಮೇಲೆ ಇನ್ನೊಂದು ಸಿಗುತ್ತೆ, ಅದು ಸೂಪರ್ ಆಗೈತೆ. ಚೆನಾನಿ ನಸಾರಿ ಟೋಲ್. ನೀನು ಒಳಗೆ ಹೋದರೆ 9 ಕಿಲೋಮೀಟ್ರ್ ನೋ ಎಂಟ್ರಿ, ಅಂದರೆ ನೆಟ್ವರ್ಕ್ ಸಿಗಲ್ಲ. 7 ಗಂಟೆ ಆಗೈತೆ. 7 ಗಂಟೆ ಇಲ್ಲ ನೋಡಿ, ನಿಮ್ಮ ಯಾವ ಥರ ಕಾಣಿಸ್ತೈತೆ. ಹುಡುಗರು ನೆನ್ನೆ ಮಳೆ ಬಂದು ಎಲ್ಲ ಫುಲ್ಲು ಇದನ್ನ ಅಧ್ವಾನ ಆಗಿ ನೋಡಿ ಹೆಂಗಾಗೈತೆ. ಎಲ್ಲ ಲ್ಯಾಂಡ್ ಸ್ಲೈಡ್ ಆಗ್ಬಿಟ್ಟೈತೆ, ಲ್ಯಾಂಡ್ ಸ್ಲೈಡ್.
ಗುರು, ಇದೊಂದು ರೋಡ್ ಮಾತ್ರ ರೆಡಿ ಮಾಡಿಲ್ಲ. ನನ್ನ ಪ್ರಕಾರ ಆ ಕಡೆಯಿಂದ ಫುಲ್ಲು ಎಂಟಿ ಐತೆ. ಯಾಕಂದರೆ ಮೋಸ್ಟ್ಲಿ ಕಾನ್ವೆ ಬಿದ್ದಿರಬೇಕು ಆ ಕಡೆಯಿಂದ ಬರೋದು. ಹೋಗೋರು ಏನು ಕಾನ್ವೆ ಇಲ್ಲ ಅನ್ಕೊಂತೀನಿ. ಅದಕ್ಕೆ ರೋಡ್ ಫ್ರೀ ಆಗೈತೆ ಇವತ್ತು. ನಾ 130 ಕಿಲೋಮೀಟ್ರ್ ಐತೆ ಪಾಯಿಂಟು, ಹೋಗ್ಬಿಟ್ರೆ ಸಾಕು. ನೋಡಿ, ರಾತ್ರಿ ಹೊತ್ತೆಲ್ಲ ಹೆಂಗೆ ಕಾಣಿಸೋದು ನೋಡಿ.
ಅದು SRINAGARಕ್ಕೆ ಬಂದಾಗೆಲ್ಲ ಇದನ್ನು ತಿಂತಾನೆ ಇರ್ತೀನಿ. ಇದು ಮತ್ತು ಟೀ, ಇದು ಮಾತ್ರ ಸೂಪರಾಗಿರುತ್ತೆ ತಿನ್ನೋಕ್ಕೆ. ನಮ್ಮನಿಗೆ ಎಬ್ಬರಿಸ್ದೆ ಬಾ ಅಂತ ಹೇಳಿ, ಅವ್ನು ಮಲಿಕೊಂಡಿದ್ದ.
ಇವಾಗ ಟೈಮ್ ಬಂದು 10 ಎಲ್ಲ 8:45. ಇನ್ನೊಂದು 15 ಕಿಲೋಮೀಟ್ರ್ ಐತೆ ಹೈವೇ. ಇನ್ನು 15 ಕಿಲೋಮೀಟ್ರ್ ಹೈವೇ ಆದರೆ ಇನ್ನೊಂದು 98 ಕಿಲೋಮೀಟ್ರು ಪಾಯಿಂಟು. ಒಟ್ನಲ್ಲಿ ಇವತ್ತೇನು ಅಷ್ಟೊಂದು ಟ್ರಾಫಿಕ್ ಏನಿಲ್ಲ, ಸಿಕ್ಕಾಪಟ್ಟೆ ಗಾಡಿಗಳೇನು ಕಮ್ಮಿನೇ, ಜಾಸ್ತಿ ಏನು ಗಾಡಿಗಳಿಲ್ಲ. ಇನ್ನೊಂದೇನಪ್ಪ ಅಂದರೆ ಇರೋದ್ರಲ್ಲಿ ರೋಡು ಅಷ್ಟೇ. ಇವತ್ತು ರೋಡ್ ಬೇಗ ಸಾಕ್ತು, ಯಾಕಂದರೆ ಅಷ್ಟು ಹಳ್ಳಗುಂಡಿ ಅಷ್ಟೊಂದೇನಿಲ್ಲ, ಕಮ್ಮಿನೇ ಇರೋದು. ಬನ್ನಿ, ಇನ್ನು ಹೈವೇ ಹೋಗಿ ಸಿಗೋಣ. ನಮ್ಮ JK ಗಾಡಿಯವರು ಸ್ವಲ್ಪ ಏನೋ ಒಂದು ಮಿಸ್ಟೇಕ್ ಮಾಡೋರೆ, ಅದೇನೋ ಅಂತೇಳಿ ಅಲ್ಲಿ ಟೋಲ್ ಹತ್ರ ಹೋದಾಗ ಹೇಳ್ತೀನಿ.
ಫೈನಲ್ ಇವಾಗ ಹೈವೇಗೆ ಎಂಟ್ರಿ ಅದು. ಹೈವೇಗೆ ಬರಬೇಕು ಅಂದ್ರೆ ದೇವರಾಣೆ ಇವತ್ತು ಸಾಕು ಸಾಕಾಗೋಯ್ತು. ಯಾಕಂದರೆ ಅಲ್ಲಿ ರೈಟಿಗೆ ಡಿವಿಷನ್ ಇರಲಿಲ್ಲ ಅಂತೇಳಿ ಅದು ಯಾವುದೇ ರೋಡಲ್ಲಿ ಬಂದೆ. ನನ್ನ ಪ್ರಕಾರ ಇವತ್ತು ನಾವು ಇಲ್ಲಿ ಬರ್ತೀನೋ ಬರಲ್ಲ ಅಂದ್ಕೊಂಡಿದ್ದೆ. ಫೈನಲಿ ಈಗ ಟೋಲ್ ಪಾಸ್ ಮಾಡಿ ಟನಲ್ ಒಳಗೆ ಹೋಗ್ತಾಯಿದ್ದೀನಿ. ಇದು ಅದಕ್ಕಿಂತ ಇದು 2 ವೇ ಟನಲ್. ಇದು ಮಾತ್ರ ಸೂಪರಾಗಿದೆ ಓಡ್ಸೋಕೆ ಮಾತ್ರ. ನಮ್ಮ ಪಾರ್ಟಿ ಬೇರೆ ಫೋನ್ ಮಾಡಿ ಫೋನ್ ಮಾಡಿ ಹಿಂಸೆ ಮಾಡ್ತಾವ್ರೆ, ನಮ್ಮನ್ನು ಎಬ್ಬರಿಸ್ದೆ ಓಡಿಸ್ಲಾ ಅಂತೇಳಿ. ಅಣ್ಣವ್ರು ಮಲಗ್ದವ್ನು ಎದ್ದೇ ಇಲ್ಲ. ನೋಡೋಣ ಅಲ್ಲಿ ಹೋಗಿ ಎಬ್ಬರ್ಸೋಣ ಅಂತೇಳಿ ಸುಮ್ಮನಾಗಿದ್ದೀನಿ.
ನೋಡುವರು ಇವಾಗ ಟನಲ್ ಬಿಟ್ಟೆ, ಕಾಜಿಗೊಂಡು ಫುಲ್ಲು ಟ್ರಾಫಿಕ್ ನೋಡಿ. ಇಲ್ಲ ಇವಾಗ ಕಾನೆ ಬಿಟ್ಟೈತೆ, ಕಾನೆ ಬಿಟ್ಟಿರೋ ಕಾರಣ ಫುಲ್ ಜಾಮ್ ಆಗ್ಬಿಟ್ಟೈತೆ ನೋಡಿ. ಒಂಟರ್ ಏನಪ್ಪ ಅಂದರೆ ಜಾಮ್ ಆಗೋ ಕಾರಣ ಏನಪ್ಪ ಅಂದರೆ ಎಲ್ಲ ಪ್ರತಿಯೊಂದು ಗಾಡಿನೂ ಕಾಟ ಹೊಡೆಸ್ಲೇಬೇಕು. ಸಾರಾ ಗಾಡಿ ಪೂರಾ ಜಾಮ್ ಲಗ್ ರಹಾ ಹೈ ಇದರ್.
ಗುರು, ಇವಾಗ ಮಾರ್ಕೆಟ್ ಎಂಟ್ರಿ ಆಗ್ತಾ ಇದೀನಿ. ಇನ್ನೊಂದು 10 ಕಿಲೋಮೀಟರ್ ಐತೆ ಪಾಯಿಂಟು. ರೋಡ್ ನೋಡಿ ಮಾತ್ರ, ರೋಡ್ ಮಾತ್ರ ಫುಲ್ಲು ಅದೇನೋ ಹೇಳ್ತಾರಲ್ಲ, ರೋಡೇ ಚೆನ್ನಾಗಿಲ್ಲ ಗುರು. ಅಲ್ಲಿಂದ ಲೆಫ್ಟ್ ಆಗಬೇಕು. ಕಾಜಿಗೊಂಡು ಬಿಟ್ಟ ಮೇಲೆ ಒಂದು 30 ಕಿಲೋಮೀಟ್ರ್ ರೋಡ್ ಚೆನ್ನಾಗೈತೆ. ಆ 30 ಕಿಲೋಮೀಟ್ರ್ ಆದಮೇಲೆ ಒಂದು ಫ್ಲೇವರ್ ಸಿಗುತ್ತೆ. ಆ ಫ್ಲೇವರ್ ಸಿಕ್ಕ ಮೇಲೆ ರೋಡೇ ಚೆನ್ನಾಗಿಲ್ಲ ಗುರು, ಬರೀ ಹಳ್ಳಗುಂಡಿ. ಇಲ್ಲಿಂದ ಒಂದು 30 ಕಿಲೋಮೀಟ್ರ್ ಹೋದರೆ ಗುಲ್ಮರ್ಗು. ನಮ್ಮ ವೆಂಕಟೇಶಣ್ಣ ಗಾಡಿಯವ್ರು ಬರಬೇಕು, ಬಂದಮೇಲೆ ಹೋಗಬೇಕು ಗುರು. ಫೈನಲಿ ಟೈಮ್ ಬಂದೀಗ 11:15. ಮಾರ್ಕೆಟ್ಗೆ ಎಂಟ್ರಿ ಆಗಿದ್ದೀನಿ. ಮುಂದೆ ರೈಟ್ ಸೈಡಲ್ಲಿರೋದೇ ಮಾರ್ಕೆಟು. ಮುಂದೆ ಹೋಗಿ ಯೂ ಟರ್ನ್ ಮಾಡ್ಕೊಂಡ್ ಬರಬೇಕು. ಯೂ ಟರ್ನ್ ಮಾಡ್ಕೊಂಬಂದು ಟಾರ್ಪಲ್ ಓಪನ್ ಮಾಡ್ಬೇಕಂತೆ. ಪಾರ್ಟಿ ಅಲ್ಲೇ ಇರ್ತೀನಿ ಅಂದರು, ಅವರ ಹೆಂಗೋ ಗೊತ್ತಿಲ್ಲ, ನೋಡೋಣ. ಒಳಗೆ ಹೋಗಿ ಸಿಗೋಣ ಫ್ರೆಂಡ್ಸ್. ಅಲ್ಲಿ ಬಂದು ಗಾಡಿ ಪಾರ್ಕ್ ಮಾಡಿದ್ದೀವಿ. ಇಲ್ಲೇ ನಮ್ಮದು ಮಾಮೂಲಿ ಅನ್ಲೋಡಿಂಗ್ ಪಾಯಿಂಟ್ ಇರೋದು. ಇವರು ನಮ್ಮ ಸಬ್ಸ್ಕ್ರೈಬರ್ ಯಾರೋ ಸಿಕ್ಕಿದ್ರು, ಇವನ್ನ ಹಂಗೆ ಮಾತಾಡ್ಸ್ಕೊಂಡು. ಇದೆ ನೋಡಿ ಅವ್ರ ಗಾಡಿ. ನಮ್ಮ ಸಬ್ಸ್ಕ್ರೈಬರ್ ಅಂತ ವೀಡಿಯೋ ಎಲ್ಲ ನೋಡ್ತೀನಿ ಅಂತಂದರು. ಈಗ ಟಾರ್ಪಲೆಲ್ಲ ಬಿಚ್ಚಬೇಕಂತೆ, ಬಿಚ್ಬಿಟ್ಟು ಆಮೇಲೆ ಸಿಗೋಣ friends.
The next day.
Good morning friends. ರಾತ್ರಿ ಬಂದು ಗಾಡಿ ಹಾಕೊಂಡು ಮಲ್ಕೊಂಡಿದ್ದು ಅಲ್ಲಿ. ಬೆಳಿಗ್ಗೆ ಇಲ್ಲಿ ಬಿಟ್ಟು ಜಾಗನೇ ಇಲ್ಲ ನೋಡಿ. ಈ ಕ್ರೇಟು ಫುಲ್ಲು ಹತ್ತಿರಕ್ಕೆ ಐತೆ. ಈ ಕಡೆ ಇಳಿಯೋಕೆ ಜಾಗನೇ ಇಲ್ಲ, ಯಾಕಂದರೆ ಟೂಲ್ಸ್ ಬಾಕ್ಸಲ್ಲಿ ಇಲ್ಲೇ ಐತೆ ಅಡುಗೆ ಮಾಡ್ಕೊಳಕ್ಕೆ. ಇವಾಗ ಎದ್ದೋ ಟೈಮ್ ಒಂದು 11 ಗಂಟೆ. ನಮ್ಮ ಕನ್ನಡ ಗಾಡಿಗಳು ಒಂದು 2-3 ಅವೇ. ಹೋಗಿ ನಾಷ್ಟ ಮಾಡ್ಕೊಂಬರ್ಬೇಕು ಫಸ್ಟು. ಆಲ್ಮೋಸ್ಟ್ ಖಾಲಿ ಮಾಡ್ಬಿಡೋರು ಗುರು, ಅದೇ ಖುಷಿ ಆಯ್ತಾ ಇರೋದು ನೋಡಿ, ಸ್ವಲ್ಪನೇ ಇರೋದು ಗುರು. ಇಲ್ಲಿಗೆ ಬಂದು ಅವ್ರ ಹತ್ರ ರಾತ್ರಿ ತಪ್ಪಿಸ್ಕೊಂಬಂದ್ಬಿಟ್ಟಿದ್ರು. ಟಚ್ ಮಾಡ್ಬಿಟ್ಟು ತಿರ್ಗಾ ಆಮೇಲೆ ಇವಾಗ ಬಂದು ಮಾತಾಡಿ ಬೈದ್ಬಿಟ್ಟು. ನಾಷ್ಟ ಮಾಡಿದ್ರ ನೀವು? ಹೋಗ್ಯಾ ನಾಷ್ಟ? ನೈ ಕ್ಯಾ ಬರೋದೆ?
बना के दिया।
ಮುರ್ಗಿ?
मटन।
ಹಾಂ,
मटन।
ಮಟನ್ ಅಭಿ.
अपना योगेश भाई है ना, इसको ना मुर्गी चाहिए ना मटन चाहिए, खाली अंडा दे दो।
हाँ, ಖಾಲಿ ಅಂಡ दे दो।
अंडा करी खाएगा, आमलेट खाएगा, चाय पिएगा, चावल खाएगा, लेकिन और अपना ये बंदा है ना, इसको
दारू पिएगा।
थोड़ा देना यार अभी।
ಹಾಂ ಬ್ರೋ, ಆಲ್ಮೋಸ್ಟ್ ಖಾಲಿನೇ ಆಗೋಯ್ತು ಗುರು. ನಮ್ಮ ಗಾಡಿ ಬತ್ತಿದಂಗೆ ಖಾಲಿ ಮಾಡೋರೆ ನೋಡಿ. ಒಂದು ಯಾಕೋ ರೇಡಿಯೇಟರ್ ನೀರು ಫುಲ್ ಖಾಲಿ ಆಗ್ತೈತೆ ಗುರು. ಯಾವಾಗಲೂ ಫುಲ್ ಮಾಡಿ, ಬೆಳಗ್ಗೆ ಫುಲ್ ಮಾಡಿ ರಾತ್ರಿಗೆಲ್ಲ ಖಾಲಿ ಆಗಿರ್ತೈತೆ
ಎದೊಳ್ತಿಲ್ಲ ಬೇರೆಯವ್ರ ಗಾಡಿನೇ ಅಬ್ಸರ್ವ್ ಮಾಡಿ
ಗುರು. ನೀರೇ ಇಲ್ಲ ಗುರು, ನೋಡು.
ಅಣ್ಣ ಐತಣ್ಣ.
ಎಲ್ಲ ಐತೆ.
ಇಲ್ಲ ಐತಣ್ಣ, ಇಲ್ಲೇ ಬೀಳ್ತಾ ಇರೋದು ಗೊತ್ತಾಗಲ್ಲ ನೋಡ, ಇಲ್ಲಿಗೆ ಐತಣ್ಣ ನೀರು.
ತಗೋ, ಅಲ್ಲೆಲ್ಲ ನೀರು ಹಿಡ್ಕೊಂಬ ನೋಡೋಣ.
ಮ್ಯಾಕ್ಸಿಮಮ್ ಇಂತ ಕೆಳಗಡೆ.
ತಗೋ, ಎಲ್ಲ ಇದು ಆ ಮಂಡಿಲಿ ನೀರು ಹಿಡ್ಕೊಂಬ. ಫೈನಲಿ ಗಾಡಿ ಖಾಲಿ ಆಯಿತು. ಈಗ ರಿವರ್ಸ್ ಹಾಕ್ಬಿಟ್ಟು ಪೇಮೆಂಟ್ ಇಸ್ಕೊಂಡು ಶೋಪಿಯಾನ್ಗೆ ಹೋಗ್ಬೇಕು. ನೋಡಿ, ಅಲ್ಲೊಂದು ಗಾಡಿ ನಿಂತೈತೆ, ಪಕ್ಕದಲ್ಲೊಂದು ಗಾಡಿ ನಿಂತೈತೆ. ಅದು ಇಬ್ಬರು ಹೋಗ್ತೀವಿ ನಾವು ಅವರು. ಸಿಕ್ಕಾಪಟ್ಟೆ ಚಿಕ್ಕ ರೋಡ್ ಗುರು, ಏನು ಮಾಡೋಕ್ಕಾಗಲ್ಲ. ಆರಾಮಾಗಿ ಹೋಗು ಮಗ, ಆರಾಮಾಗಿ. ಮಿರರ್ ಫೋಲ್ಡ್ ಇದು ಓಪನ್ ಮಾಡು. ಹಾಂ, ನಿಧಾನಕ್ಕೆ ನಡಿ. ಸ್ನಾನ ಮಾಡೋಣ ಅಂದರೆ ನೀರಿಲ್ಲ ಇಲ್ಲಿ. ಅಂದರೆ ನಮ್ಮದು ಮಂಡಿನೇ ಓಪನ್ ಇಲ್ಲ, ಬಾಗಿಲು ಓಪನ್ ಇಲ್ಲ, ಬರೇ ರೋಡ್ ಸೈಡ್ ಖಾಲಿ ಮಾಡಿದ್ದು. ಇನ್ನೊಬ್ರು ಕಡಿದು ಅವ್ರದ್ದು ಖಾಲಿ ಆಗಿದೆ, ಅವ್ರು ಸ್ನಾನ ಮಾಡ್ಕೊಂಡು ಹೊರಡೋಣ ಅಂತಂದರು. ನೋಡಿ, ಇಲ್ಲೇ ಐತೆ, ಇದೇ ಗಾಡಿ ಅವ್ರದ್ದು. ಈ ಸ್ನಾನ ಮಾಡ್ಕೊಂಡು ಹೋಗ್ತಾರೆ ಅವರು. ಅವ್ರದ್ದು ಇದೇ ಓಪನ್, ನಮ್ಮ ಮಂಡಿನೇ ಓಪನ್ ಆಗಿಲ್ಲ ಬೆಳಗ್ಗೆಯಿಂದ. ಟೀ ಕುಡಿಯೋಣ ಅಂತ ಹೋಗ್ತಾ ಇದ್ದೀವಿ. ಅವರು ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಮಾತಾಡ್ಸ್ಕೊಂಡು ಹಂಗೆ ಹೋಗ್ತಾ ಇದ್ದೀವಿ. ಟೀ ಕುಡಿಯೋಣ ಅಂತ ಬಂದು ನಮ್ಮ ಬಾಯಿ ಟೀ ಕೊಡಿಸ್ತಾರೆ. ಮೊಬೈಲ್ ನೋಡಿ ಹೆಂಗೈತೆ, ಥರ ಚಿಕ್ಕದು ಚೆನ್ನಾಗೈತೆ.
ಬ್ರ್ಯಾಂಡ್ ಯಾವ್ದು ಅದು?
ಬ್ರ್ಯಾಂಡು ಬ್ಲ್ಯಾಕ್ ಬೆರಿ ಅಲ್ಲ, ಬಲ್ಮಂಡ ಬಲ್ಮಂಡ ಅಂತ ಇದು, ಮೇಡ್ ಇನ್ ಚೈನಾ. ಥರ ಸಖತ್ತಾಗಿದೆ ಗುರು.
Japan technology है, जापान टेक्नोलॉजी।
ಹಾಂ, ಜಪಾನ್. ಗಾಡಿ ತಗ ಬಂದು ಕರೆಕ್ಟಾಗಿ ಅರ್ಧ ಗಂಟೆ ಆಯಿತು, ಪೇಮೆಂಟ್ ಇನ್ನೂ ಕೊಟ್ಟಿಲ್ಲ. ಎಲ್ಲ ಗಾಡೀಲಿ ಕೂತಿದ್ದೀವಿ. ಪೇಮೆಂಟ್ ಇಸ್ಕೊಂಡು ಸೀದಾ ಶೋಪಿಯನ್ಗೆ ಹೋಗ್ಬೇಕು.
ಆಮೇಲೆ
ನಮ್ಮ ಇವ್ರನ್ನು ನಮ್ಮ ಪಕ್ಕದಲ್ಲಿ ಕುಂಡಿಸ್ಕೊಂಡಿದ್ದೀವಿ, ಇವ್ರನ್ನ ಎತ್ತಾಕೊಂಡು ಹೋಗ್ತೀವಿ ಇವಾಗ. ಸುಮಾರು ನಮ್ಗೆ ನಾಜಿಮ್ ಬೈ, ಇವನು
नाजिम नाजिम मेरा नाम है नाजिम।
ನಾಜಿಮ್ ಬಾಯ್.
ಕರ್ಕೊಂಡು ಸೀದಾ ಹೋಗ್ಬೇಕು. ಆ ಗಾಡಿ ಖಾಲಿ ಮಾಡ್ತಾರಲ್ಲ, ಅದು ಇವ್ರದೇ ಗಾಡಿ. ಅದು ಖಾಲಿ ಆದಮೇಲೆ ನಮಗೆ ಪೇಮೆಂಟ್ ಕೊಡ್ತಾರಂತೆ.
ಹಂಗಣ ಹಿಂಗಂತ.
ನೀನು ಆಯ್ ಮಾಡು. ಎಲ್ಲ ಆಯ್ ಮಾಡ್ತಾವ್ರೆ.
ಕಾಶ್ಮೀರವರು ಕಾಶ್ಮೀರವರು.
ಇವಾಗ ಟೈಮ್ ಒಂದು 7 ಗಂಟೆ.
ಹಾಂ,
ಈಗ ಹೊರಟಿದ್ದೀವಿ.
ಎಲ್ಲಿಗಣ?
ಎಲ್ಲಿಗೆ? ಎಲ್ಲಿ ಹೋಗ್ತಾ ಇದೀವಪ್ಪಿ
ಎಲ್ಲಿಗಣ ಶಾಪ್ ಏನು ಮನೆಗೆ.
ಬ್ರೋ? ಎಲ್ಲಿ ಗೊತ್ತಾಯ್ತು ಬ್ರೋ? ಮನೆಗೆ ಹೆಂಗೆ ಬ್ರೋ? ಎಲ್ಲ ಅಲ್ಲೋ, ಅಲ್ಲಿ ಬಿಡು, ಅಲ್ಲಿ ಬಿಡು, ಬಿಡ್ಲಾ?
ಏನಂತಿ ಕಣ, ಏನಂತಿ?
ಕಾರಲ್ಲಿ ಇದ್ದಂಗೆ ಬಿಡಿಲಿ.
ನಮ್ಮ ಪಕ್ಕದ ಕಡೆಯವರು ರೆಡಿ ಆಗ್ಬಿಟ್ಟವ್ರೆ, ಅವನು ಕರ್ಕೊಂಡು ಈಗ ಹೊರಡಬೇಕು. ಏನು ಬ್ರೋ ಸಮಾಚಾರ?
ಎಲ್ಲ ಹೇಳ್ಬೇಕಣ್ಣ ದೊಡ್ಡವರು.
ಯಾಕೆ ಎಲ್ಲ ಗಾಡಿ ಗಿಡಿ ಓಡಿಸ್ತಾ ಏನು ಸಮಾಚಾರ?
ಗಾಡಿ ಕ್ಲೀನಾಗಿರ್ಬೇಕಣ್ಣ ನಮಗೆ.
ಹಾಂ ಹೌದಾ?
ಹಾಂ. ಹಾಂ.
ಗ್ಲಾಸ್ ನೋಡು, ಎಲ್ಲ ಚಿಕ್ಕ ಚಿಕ್ಕ ಹಂಗೆ ಹಿಂಗೆ ಐತೆ. ಇಲ್ಲಿ ನೋಡಿ, ಇಲ್ಲಿ ಧೂಳು ನೋಡಿಲ್ಲಿ.
ಚಿಕ್ಕ ಚಿಕ್ಕ ತೊಳೆದ್ವಲ್ಲ ಅಣ್ಣ.
ಅಲ್ಲ, ಅಲ್ಲಿ ಧೂಳು ನೋಡು.
ಎಲ್ಲಣ್ಣ?
ಅಲ್ಲಿ ನೋಡಲ್ಲಿ.
ಶಾಪಿಂಗ್ ಹೋಯ್ತೀವಲ್ಲ, ಎಲ್ಲ ಕ್ಲೀನ್ ಮಾಡ್ತೀವಿ.
ಸೋಪ್ ಏನ್ಗಳು ಸೋಪ್ ಹಾಕೊಂಡು ಕ್ಲೀನ್ ಮಾಡೋಣ.
ಸೋಪ್ ಹಾಕೊಂಡು ಮಾಡೋದ ಕ್ಲೀನಾಗಿ.
ಏನ
ಹಿಂಗೆ.
ಬ್ರೋ ಹೊರಡೋಣ? ಹಾಂ ಬನ್ನಿ ಹೊರಡೋಣ.
ನಡೀರಿ, ಹೋಗೋಣ ನಡೀರಿ.
ಹೋಗಿ ಅಡುಗೆ ಗಿಡಿಗೆ ಮಾಡಿ ಊಟ ಮಾಡಿ ಮಲ್ಕೋಣ
ಸರಿ ಆಯ್ತು.
ಅಂತ ಗಿಣಿ ಹೆಂಗೆ ಪೇಮೆಂಟ್ ಕೇಳೋಣ. ಬ್ರೋ ನಾವು ವಾಪಸ್ ತಿರ್ಗಾ ಶೋಪಿಯನ್ ಕಡೆಗೆ, SRINAGAR ಕಡೆಗೆ ಹೋಗ್ತಾ ಇದೀವಿ ನೋಡಿ. ಅಲ್ಲಿ ಫ್ಲೇವರ್ ರೈಟ್ ತಮ್ಮಕೈತೆ, ನಾವು ಫ್ಲೇವರ್ ರೈಟಲ್ಲಿ ಬಿಟ್ಟೇ ಇಲ್ಲ ಗಾಡಿನ. ಮುಂದೆ ಹೋಗಿ ಲೊಕೇಶನ್ ಕ್ಲೀನಾಗಿ ತೋರಿಸ್ತಿಲ್ಲ, ಅಲ್ಲೇ ಹಿಂದೆನೇ ಲೆಫ್ಟ್ ತಮ್ಮಕಾಯ್ತು, ಸೀದಾ ಫ್ಲೇವರ್ ಮೇಲೆ ಬಂದ್ಬಿಡು. ಇಲ್ಲೇ ಹೇಳ್ಕೊ, ಗಾಡಿಗಳು ನೋಡ್ಕೊಂಡು ಹೇಳ್ಕೊ ಸೀದಾ. ಈಗ ಎಲ್ಲಿ ಹೋದ್ವಲ್ಲ ಅಲ್ಲಿಗೆ ಹೋಗೋಣ, ಅಲ್ಲಿಗೆ ಹೋಗ್ಬೇಕು. ತಡಿ ತಡಿ, ಗಾಡಿ ಬರ್ತೈತೆ, ನಡಿ ನಡಿ. ಟ್ರಿಪ್ ಬಂದಾಗ 50 ರೂಪಾಯಿ ಇದ್ದಿದ್ದು, ಇವಾಗ ಟ್ರಿಪ್ಪಲ್ಲಿ 100 ರೂಪಾಯಿ ಮಾಡೋರೆ. ಪುಲ್ವಾಮಾ ಎಂಟ್ರಿಲಿ ಎಲ್ಲ ಮಿಂಡ್ರು ಕೂಟಿ ದುಡ್ಡು ದುಡ್ಡು ಮಾಡ್ಕೊಂಡು ರೋಡುಗಳ ಥರ ಅಡ್ಡ ಹಾಕ್ತಾರೆ ಗುರು. ನಮ್ಮದೇ ಅಂತಲ್ಲ, ಲೋಕಲ್ ಗಾಡಿಗಳ್ನು ಬಿಡಲ್ಲ ಇಲ್ಲಿ. ಏನಂತೀರಾ ಇವರೇ?
ಅದು ಕಾಲಲ್ಲಿ ತೋರಿಸ್ತಾನವನು, ಸೈಡಿಗೆ ಹಾಕೋದು ಅವನು.
ಹಾಂ, ಏನು ಮಾಡ್ತಾ ಇಲ್ಲಿ ಮಾತಾಡಂಗಿಲ್ಲ ಬಿಡಂಗಿಲ್ಲ, ಅವ್ರ ಗಾಡಿಗಳಲ್ವಾ, ಅವ್ರ ಊರು. ಅಡುಗೆ ಮಾಡ್ತಾ ಇದ್ದೀವಿ. ಪಲಾವ್ ಪೌಡ್ರು ಎಕ್ಸ್ಪೈರಿ ಆಗಿ ಅಲ್ಲೇ 4-5 ತಿಂಗಳಲ್ಲ, ಇನ್ನೂ ಎಕ್ಸ್ಪೈರಿ ಆಗಿಲ್ಲ ಅನ್ಕೊಂತೀನಿ ಇದು.
ಬೇಡ ಅಣ್ಣ, ನಾವು ಎಕ್ಸ್ಪೀರಿ ಆಗ್ಬಿಡ್ತೀವಿ ಆಮೇಲೆ ಅದು ಹಾಕ್ತ್ರಿ.
ಅಯ್ಯೋ ತಿಂದ್ರೆ ಏನು ಸಾಯಲ್ಲ ಬರಲ್ಲ.
ಅದು ಇಲ್ಲ ಸುಮ್ಮನೆ.
ನಾವು ಎಕ್ಸ್ಪೀರಿ ಆಗ್ಬಿಟ್ರ ಆಮೇಲೆ
1ನೇ ತಾರೀಕಿಗೆ ಎಕ್ಸ್ಪೈರಿ ಆಗೈತೆ, ಏನು ಮಾಡೋಕ್ಕಾಗಲ್ಲ.
ವಿಧಿ ಇಲ್ಲ.
ಏನು ತಿಂದ್ರೆ ಏನು ಸಾಯಲ್ಲ.
ಮಳೆ ಬರೋ ನೋಡಿ ಅಣ್ಣ, ಎಕ್ಸ್ಪೀರಿ ಆಗಿರೋದು.
ಹಾಂ, ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಇನ್ನು ನೆಕ್ಸ್ಟ್ ವ್ಲಾಗ್ ಸಿಗೋಣ. ಎಲ್ರಿಗೂ ಬಾಯ್.